ಬನ್ನಿ, ಪ್ರತಿದಿನದ ಹಾಗೆ ಇವತ್ತು ನಮ್ಮ ಬಾಸ್ಗೆ ನಮಸ್ಕಾರ ಹಾಕೊಂಡು ಹೋಗೋಣ. ಓಕೆ, ಜೈ ಗಣೇಶ. ಸೊ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ welcome back to my another blog. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಗಾಡಿನಲ್ಲಿ ಹೇಗೆ ಮೈಲೇಜ್ ಇಂಪ್ರೂವ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಇವತ್ತು. ಸೊ ಎಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ, ನನ್ನ ಗಾಡಿ ಮೈಲೇಜೇ ಕೊಡ್ತಾ ಇಲ್ಲ, ನನ್ನ ಗಾಡಿ ಮೈಲೇಜೇ ಕೊಡ್ತಾ ಇಲ್ಲ, ಏನಕ್ಕೆ ನನ್ನ ಗಾಡಿ ಮೈಲೇಜ್ ಕೊಡ್ತಾ ಇಲ್ಲ ಅಂತ ಎಲ್ಲರಿಗೂ ಒಂದು ಸಣ್ಣ ಪುಟ್ಟ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಾನು ನಿಮಗೆ ಅಂತ ಟೆಕ್ನಿಕಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲ್ಲ, ನಿಮಗೆ ಒಂದು ನಾರ್ಮಲ್ ಆಗಿ ಒಂದು ಕ್ಯಾಶುವಲ್ ವೇನಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಷಯಕ್ಕೆ ಹೋಗ್ಬಿಡೋಣ. ಸೊ ಇವತ್ತಿನ ಮೇನ್ ವಿಷಯ ಬಂದ್ಬಿಟ್ಟು ನಿಮ್ಮ ಗಾಡಿನಲ್ಲಿ ಮೈಲೇಜ್ ಕಮ್ಮಿ ಕೊಡ್ತಾ ಇದೆ. ಹೌದು ಗುರು, ಪ್ರತಿಯೊಂದು ಗಾಡಿನಲ್ಲೂ ಅದ್ರದ್ದೇ ಆದಂತ ಒಂದು ಮೈಲೇಜ್ ಅಂತ ಇರುತ್ತೆ. ಸೊ ನಿಮ್ಮ ಗಾಡಿ ಎಷ್ಟು ಮೈಲೇಜ್ ಕೊಡ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಗಾಡಿ ಹೆಸರು ಮತ್ತೆ ನಿಮ್ಮ ಗಾಡಿ ಎಷ್ಟು ಮೈಲೇಜ್ ಕೊಡ್ತಾ ಇದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ವಿಡಿಯೋಗೆ ಹೋಗ್ಬಿಡೋಣ. ನಾಲ್ಕೈದು ಪಾಯಿಂಟ್ ಹೇಳ್ತೀನಿ ನಾನು, ಸೊ ದಯವಿಟ್ಟು ಅದನ್ನ ಫಾಲೋ ಮಾಡಿ, ಓಕೆನಾ? ಸೊ ಮೊದಲನೇದು ಬಂದ್ಬಿಟ್ಟು ನಿಮ್ಮ ಗಾಡಿಯ ಏರ್ ಪ್ರೆಷರ್. ಸೊ ನಿಮ್ಮ tyre air pressure, ಓಕೆನಾ? ನಿಮ್ಮ ಗಾಡಿ ಏರ್ ಪ್ರೆಷರ್ ಅಲ್ಲ, ನಿಮ್ಮ ಗಾಡಿಯ ಟೈರ್ ಪ್ರೆಷರ್ ಎಷ್ಟಿದೆ. ಸೊ ಪ್ರತಿ ವಾರ ನಿಮ್ಮ ಗಾಡಿಯ ಟೈರ್ ಪ್ರೆಷರ್ನ ಮೇಂಟೈನ್ ಮಾಡಿ. ನಿಮ್ಮ ಒಂದು ಗಾಡಿಗೆ ಎಷ್ಟು ಮಿನಿಮಮ್ ಫ್ರಂಟ್ ಎಷ್ಟಿರಬೇಕು, ಬ್ಯಾಕ್ ಎಷ್ಟಿರಬೇಕು ಅಂತ ತಿಳ್ಕೊಳ್ಳಿ. ಸೊ ಅದರ ಅಕಾರ್ಡಿಂಗ್ಲಿ ನೀವು ಪ್ರತಿಯೊಂದನ್ನು ಮೇಂಟೈನ್ ಮಾಡಿ. ಸೊ ಪ್ರತಿ ವಾರ ನಿಮ್ಮ ಗಾಡಿ ಪ್ರೆಷರ್ ಚೆಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಪಿಲಿಯನ್ ಜೊತೆ ಜಾಸ್ತಿ ನೀವು ಟ್ರಾವೆಲ್ ಮಾಡ್ತೀರಾ ಅನ್ನೋದಾದ್ರೆ ದಯವಿಟ್ಟು ಒಂದು 3 ರಿಂದ 4 ಪಾಯಿಂಟ್ ಜಾಸ್ತಿ ಮಾಡಿಸಿ. ಸೊ ಫ್ರಂಟಿಗೆ ಸೇಮ್ ಇರಲಿ, ಬ್ಯಾಕಿಗೆ ಮಾತ್ರ ಒಂದು 3 to 3 point ಜಾಸ್ತಿ ಮಾಡಿಸಿ ಅಷ್ಟೇ. ಸೊ ಎರಡನೇದು ಬಂದ್ಬಿಟ್ಟು ನಿಮ್ಮ ಗಾಡಿಯಲ್ಲಿ ಏರ್ ಫಿಲ್ಟರ್. ಸೊ ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ನಿಮ್ಮ ಗಾಡಿಯ ಏರ್ ಫಿಲ್ಟರ್ ಅನ್ನು ಪ್ರಾಪರ್ ಟೈಮ್ಗೆ ದಯವಿಟ್ಟು ಚೇಂಜ್ ಮಾಡಿಸಿ. ಅದು 1 ತಿಂಗಳಾಗಿರ್ಲಿ, 2 ತಿಂಗಳಾಗಿರ್ಲಿ, ಏನೇ ಆಗಿರ್ಲಿ ಪ್ರಾಪರ್ ಆಗಿ ಚೇಂಜ್ ಮಾಡಿಸಿ. ನಿಮ್ಗೆ ಕೆಲವೊಂದು ಟೈಮಲ್ಲಿ ನೀವು ಸರ್ವಿಸ್ ಮಾಡ್ಸಕ್ ಕೊಟ್ಟಾಗ ಅವ್ರು ಹೇಳ್ತಾರೆ ಏರ್ ಫಿಲ್ಟರ್ ಚೆನ್ನಾಗೈತೆ, ಚೇಂಜ್ ಮಾಡ್ಸೋದೇನ್ ಬೇಡ ಅಂತ ಅವ್ರು ಹೇಳ್ತಾರೆ. ಸಿ, ನೋಡಕ್ ಚೆನ್ನಾಗಿರೋದೆಲ್ಲ ಚೆನ್ನಾಗಿರುತ್ತೆ ಅಂತ 100% ನಾವ್ ಹೇಳೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದು ಏನೇ ಆಗಿರ್ಲಿ, ಸೊ ಒಂದು ತಿಂಗಳಿಗೆ ನಿಮ್ಮ ಗಾಡಿ ಸರ್ವಿಸಿಗೆ ಬಿಡ್ತಿರಲ್ಲ, ಸೊ ಆ ಟೈಮಲ್ಲಿ ಖಂಡಿತ ಏರ್ ಫಿಲ್ಟರ್ನ ಚೇಂಜ್ ಮಾಡಿಸೋದನ್ನ ಖಂಡಿತ ಮರಿಬೇಡಿ. ಏನಕ್ಕೆ ಅಂತ ನಿಮ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರೆ, ನಿಮ್ಮ ಗಾಡಿ ಫ್ರಿಕ್ಷನ್ ಅಂದ್ರೆ ಈಗ ನಿಮ್ಮ ಗಾಡಿ ರನ್ ಆಗ್ಬೇಕು ಅಂತಂದ್ರೆ ನಿಮ್ ಗಾಡಿಗೆ ಎರಡು ಅವಶ್ಯಕತೆ ಇದೆ, ಒಂದು ಪೆಟ್ರೋಲು ಮತ್ತೆ ಇನ್ನೊಂದು ಏರ್. ಸೊ ಎರಡು ಪ್ರಾಪರ್ ಆಗಿ ನಿಮ್ಗೆ ಸಪ್ಲೈ ಆಗಿಲ್ಲ ಅಂತಂದಾಗ ನಿಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಕನ್ಸಂಪ್ಷನ್ ಜಾಸ್ತಿ ತಗೊಳುತ್ತೆ. ಫಾರ್ ಎಕ್ಸಾಂಪಲ್, ಏರು ಮತ್ತೆ ಪೆಟ್ರೋಲ್ ಎರಡು ಫ್ರಿಕ್ಷನ್ ಆಗಿ ನಿಮ್ಮ ಗಾಡಿ ಇಂಜಿನ್ ರನ್ ಆಗೋದು, ಓಕೆನಾ? ಸೊ ಇದು ಬೇಸಿಕ್. ಸೊ ಇದರಲ್ಲಿ ನಿಮ್ಗೆ ಏರ್ ಇಂಟೇಕ್ ಕಮ್ಮಿ ಆಗಿ ಬರೀ ಪೆಟ್ರೋಲ್ ಇಂಟೇಕ್ ಜಾಸ್ತಿ ಆದಾಗ ಏನಾಗುತ್ತೆ, ಸೊ ಹಿಂಗೆ ಆಗೋದು. ಸೊ ಅದರಿಂದ ನಿಮ್ಗೆ ಪೆಟ್ರೋಲ್ ಬೇಗ ಖಾಲಿ ಆಗುತ್ತೆ, ಮೈಲೇಜ್ ಕಮ್ಮಿ ಕೊಡುತ್ತೆ. ಸೊ ಇದರಿಂದ ಏರ್ ಫಿಲ್ಟರ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಏರ್ ಫಿಲ್ಟರ್ನ ಚೇಂಜ್ ಮಾಡಿಸಿ ಅಂತ ಹೇಳ್ತೀನಿ. ಸೊ ಇದನ್ನ ಖಂಡಿತ ಮರಿಬೇಡಿ, ಖಂಡಿತ ಫಾಲೋ ಮಾಡಿ. ಸೊ ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಗಾಡಿನಲ್ಲಿ ಓವರ್ಲೋಡಿಂಗ್. ಸೊ ಓವರ್ಲೋಡಿಂಗ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಅವಶ್ಯಕತೆಗೆ ಇಲ್ದಿರೋಕ್ಕಿಂತ ಹೆಚ್ಚು ಓವರ್ಲೋಡಿಂಗ್ ಮಾಡೋದು.
ಓಕೆನಾ? ಸೊ ಈಗ ಫಾರ್ ಎಕ್ಸಾಂಪಲ್ ಮೂರು ಮೂರು ಜನ ಹಾಕೊಂಡು ಹೋಗೋದು, ನಾಲ್ಕು ನಾಲ್ಕು ಜನ ಹಾಕೊಂಡು ಸರ್ಕಸ್ ಥರ ಗಾಡಿ ಓಡಿಸೋದು, ದಯವಿಟ್ಟು ಈ ಥರ ಕೆಲಸಗಳನ್ನ ಮಾಡಕ್ಕೆ ಹೋಗಬೇಡಿ. ಸೊ ಇನ್ನೊಂದು ಲಗೇಜ್. ನೀವು ಆಕ್ಟಿವಾ ಕೆಲವೊಂದು ಗಾಡಿಗಳಲ್ಲಿ ನೀವು ನೋಡ್ಬೋದು, ಲಗೇಜ್ ಹಾಕೊಂಡು ಹೊಡಿತಾರೆ. ಸೊ ಲಗೇಜ್ ಹಾಕೊಂಡು ಹೊಡಿಯೋದ್ರಲ್ಲೂ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, because ಅದ್ರ ಅವಶ್ಯಕತೆ ಇದೆ ಅಂತಂದಾಗ ಅದನ್ನು ಮಾಡೋದನ್ನ ಎಷ್ಟು ಲಗೇಜ್ ಹಾಕಬೇಕು, ಅದ್ರ ಕೆಪಾಸಿಟಿ ಎಷ್ಟು ಲೋಡ್ ಮಾಡಬೇಕು. ಸೊ ಪ್ರತಿಯೊಂದು ಗಾಡಿಗೂ ಇಷ್ಟು ವೆಯ್ಟ್ ಅಂತ ಇರುತ್ತೆ, ಓಕೆನಾ? ಸೊ ಮಿನಿಮಮ್ ಮ್ಯಾಕ್ಸಿಮಮ್ ಇಷ್ಟು ವೆಯ್ಟ್ ಅಂತ ಇರುತ್ತೆ, ಅದನ್ನ ತಿಳ್ಕೊಂಡು ಅಷ್ಟು ವೆಯ್ಟ್ನ ಮೇಂಟೈನ್ ಮಾಡಿ. ಸೊ ನಾಲ್ಕನೇ ವಿಷಯ ಏನಪ್ಪಾ ಅಂತಂದ್ರೆ, ನೀವು RPM metre ನಿಮಗೆ ಗೊತ್ತಿರ್ಬೋದು. ಸೊ RPM ಮೀಟ್ರಲ್ಲಿ ನಿಮಗೆ 4,000 to 5,000 ಒಳಗಡೆ ಮೇಂಟೈನ್ ಮಾಡಿ. ಸೊ ನೀವು 4,000 to 5,000 ಒಳಗೊಂದು ಮೇಂಟೈನ್ ಮಾಡಿಲ್ಲ ಅಂತಂದ್ರೆ, ಈಗ for example over revving, so ಅತಿಯಾದ ಸ್ಪೀಡಿಂಗ್ ಮಾಡಕ್ ಹೋಗ್ತೀರಾ. ಸೊ ಅವಾಗ ಏನಾಗುತ್ತೆ, ನಿಮಗೆ 4,000 to 5,000 ಜಾಸ್ತಿ ಹೋದಾಗ ಏನಾಗುತ್ತೆ, ಆ ಫ್ರಿಕ್ಷನ್ ಜಾಸ್ತಿ ಆದಷ್ಟು ನಿಮಗೆ ಪೆಟ್ರೋಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಸೊ ನೋಡಿ, ನಾನು ಅಲ್ಲಿಂದ ಬಂದಿದ್ದೀನಿ. ಸೊ 50ರಿಂದ 55 ಕಿಲೋಮೀಟರ್ ಸ್ಪೀಡಲ್ಲಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಂದು 4000 RPM ಅಲ್ಲೇ ರನ್ ಆಗ್ತಾ ಇದೆ. ಸೊ ಸಿಟಿ ಒಳಗೆ ಇದಕ್ಕಿಂತ ಬೆಸ್ಟ್ ನನಗೆ ಇನ್ನೇನು ಹೇಳೋದಕ್ಕಾಗಲ್ಲ, because ಏನಂದ್ರೆ ಸಿಟಿ ಒಳಗೆ this is the best speed ನಾನು ಹೇಳೋ ಪ್ರಕಾರ. ಸೊ ನಿಮಗೆ 40 to 50 ನಿಮಗೆ ಸಿಟಿ ಒಳಗೆ ಆರಾಮ್ಸೆ ಓಡಾಡ್ಸ್ಕೊಂಡು ಹೋಗ್ಬೋದು, ನಿಮ್ಗೇನು ತೊಂದರೆ ಆಗಲ್ಲ. ಈ ಒಂದು ಪೆಟ್ರೋಲ್ ಮೈಲೇಜು ಸಹ ಆರಾಮ್ಸೆ ಒಳ್ಳೆ ಮೈಲೇಜ್ ಬರುತ್ತೆ ಗಾಡಿ. ಸೊ ದಯವಿಟ್ಟು ಇದನ್ನ ಮೇಂಟೈನ್ ಮಾಡಿ, ಓಕೆನಾ? ಸೊ ನಾಲ್ಕನೇದಾಯಿತು. ಐದನೇ ಪಾಯಿಂಟ್ ಏನಪ್ಪಾ ಅಂತಂದರೆ ಬಂದ್ಬಿಟ್ಟು, ನೀವು ಯಾವುದೇ ಟ್ರಾಫಿಕ್ ಅಥವಾ ಸಿಗ್ನಲ್, ಯಾಕೆಂದರೆ ಬೆಂಗಳೂರಲ್ಲಿ ಹೆಜ್ಜೆಜ್ಜೆಗೂ ಟ್ರಾಫಿಕ್ಕು ಮತ್ತು ಸಿಗ್ನಲ್ ಖಂಡಿತವಾಗ್ಲೂ ಬೀಳ್ತಾ ಇರುತ್ತೆ, ತಗ್ಲಾಕೊಂತ ಇರ್ತೀರಾ, ನಿಂತ್ಕೊಬೇಕಾಗತ್ತೆ. ಸೊ ದಯವಿಟ್ಟು ಅಂಥ ಟೈಮಲ್ಲಿ ಇಗ್ನಿಷನ್ ಆಫ್ ಮಾಡಿ, ಗಾಡಿನ ಆಫ್ ಮಾಡಿರಿ. Because ಏನಂತಂದರೆ ಸಿಗ್ನಲ್ 1 ನಿಮಿಷ 2 ನಿಮಿಷ ಇರುತ್ತೆ, ಸುಮ್ಮನೆ ನೀವು ರನ್ ಮಾಡ್ತಾ ಇರ್ತೀರಾ. ಸೊ ಇದನ್ನು ಸ್ವಲ್ಪ ದಯವಿಟ್ಟು ಅವಾಯ್ಡ್ ಮಾಡಿ. ನೀವು ಸಿಗ್ನಲ್ ಅಥವಾ ಟ್ರಾಫಿಕಲ್ಲಿ ಕಂಪ್ಲೀಟಾಗಿ ಬ್ಲಾಕ್ ಆಗಿದ್ದೀವಿ ಅಂತ ಗೊತ್ತಾದಾಗ ಗಾಡಿನ ಸ್ವಲ್ಪ ಆಫ್ ಮಾಡಿ. ಕೆಲವ್ರು ಏನು ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಆನಲ್ಲೇ ಇಟ್ಕೊಂಡಿರ್ತಾರೆ, ಅದು ಬೇಡ. ಸೊ ಸ್ವಲ್ಪ ಅಟ್ಲೀಸ್ಟ್ ನಿಮಗೆ ಒಂದು 1 ml 2 ml ಆದರೂ ಪೆಟ್ರೋಲ್ ಸೇವ್ ಆಗುತ್ತೆ ಗುರು. ಸೊ 4 ಸಿಗ್ನಲ್ಗೆ 4 ಒಂದೊಂದು ml ಅಂತಂದ್ರೂ 4 ml ಆಯಿತು. ಸೊ ನಾನು ಹೇಳ್ತಾ ನಿಮ್ಗೆ ಒಂದು ತಿಂಗಳಿಗೆ ಎಷ್ಟು ml ಉಳಿಸ್ಬೋದು ನೋಡಿ ನೀವು. ಸೊ ಅದೇ ರೀತಿ ಅದಕ್ಕೆ ಹೇಳ್ತಾ ಇರೋದು. ಸೊ ದಯವಿಟ್ಟು ಕೆಲವೊಂದು ಕಡೆ ಅನ್ನೆಸೆಸರಿ ಗಾಡಿ ಇಂಜಿನ್ನ ರನ್ನಿಂಗಲ್ಲಿಡೋದು ಕಮ್ಮಿ ಮಾಡಿ, ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ಕೊನೆ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಅನ್ನೆಸೆಸರಿ ಸ್ಪೀಡಿಂಗ್, ಅನವಶ್ಯಕವಾದ ವೇಗ, ಓಕೆನಾ? ಸಿ, ಅನವಶ್ಯಕವಾದ ವೇಗ ಏನಪ್ಪಾ ಅಂತಂದ್ರೆ ನಿಮಗೆ ಅವಶ್ಯಕತೆ ಇಲ್ಲಿರುವಾಗ ಅತಿಯಾದ ವೇಗವನ್ನು ಹಿಡಿಬೇಡಿ. ಫಾರ್ ಎಕ್ಸಾಂಪಲ್, ನನ್ನ ಗಾಡಿ ನನಗೆ ಇವಾಗ ಏನು ಅರ್ಜೆಂಟ್ ಇಲ್ಲ ಗುರು, ಆರಾಮಾಗಿ ಹೋಗ್ಬೋಣ ಆಫೀಸ್ಗೆ, ಇನ್ನೂ ಟೈಮ್ ಐತೆ, ಅಥವಾ ನನ್ನ ಕೆಲಸಕ್ಕೆ ನನಗೆ ಇನ್ನೂ ಟೈಮ್ ಐತೆ, ಆರಾಮಾಗಿ ಹೋಗ್ಬೋದು ಅನ್ನೋ ಟೈಮಲ್ಲಿ ಸೊ ಏನಕ್ಕೆ ಅನವಶ್ಯಕವಾಗಿ ಸ್ಪೀಡಿಂಗ್ ಮಾಡ್ತೀರಾ? So speeding is dangerous, because ಏನಂತಂದ್ರೆ ಅತಿ ಗಾದೆ ಮಾತಿದೆ, ಅತಿ ವೇಗ ತಿಥಿ ಬೇಗ ಅಂತ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ನೀನು ಕೇಳಿದ್ದೀರಾ ಅನ್ಸುತ್ತೆ. ಸೊ ಅವಶ್ಯಕತೆ ಇಲ್ದಿರುವಂಥ ವೇಗನ ನೀವು ಏನಕ್ಕೆ ಮೇಂಟೈನ್ ಮಾಡಬೇಕು, ಏನಕ್ಕೆ ಬೇಕದು ನನ್ನ ಪ್ರಕಾರ, ಓಕೆನಾ? ಯಾಕೆಂದ್ರೆ ಮನುಷ್ಯ ಬದುಕಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಗುರು ಜೀವನದಲ್ಲಿ. ಸೊ ಕೆಲವೊಂದು ರೈಡಿಂಗ್ ಥ್ರಿಲ್ಲು ಎಂಜಾಯ್ಮೆಂಟು ನಾನು ತಪ್ಪಂತ ಹೇಳ್ತಾ ಇಲ್ಲ, ಓಕೆನಾ? ಅದು ಬೇಕು, ಮನುಷ್ಯನಿಗೆ ಬೇಕೇ ಬೇಕು, ಎಲ್ಲಾನು ಜೀವನದಲ್ಲಿ ಎಲ್ಲ ಒಂದು ಎಕ್ಸ್ಪೀರಿಯನ್ಸು ಬೇಕು. ನಾನು ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಬಟ್ ನಾನು ಹೇಳಕ್ ಹೊರಟಿರೋದೇನೆಂದ್ರೆ ಅನಾವಶ್ಯಕವಾಗಿ ನೀವು ಅದನ್ನು ಮಾಡೋವಂಥ ಅವಶ್ಯಕತೆ ಇಲ್ಲ, ಸೊ ನಿಮ್ಗೆ ಅದ್ರ ಅವಶ್ಯಕತೆ ಇತ್ತು, ಎಮರ್ಜೆನ್ಸಿ ಇದೆ ಅಂದರೆ ಖಂಡಿತವಾಗ್ಲೂ ಮಾಡಿ, ಬೇಜಾರಿಲ್ಲ. ಬಟ್ ಏನಂದರೆ ಅನವಶ್ಯಕವಾಗಿ ಅತಿಯಾದ ಸ್ಪೀಡಿಂಗ್ ಒಳ್ಳೇದಲ್ಲ. ಸೊ ದಯವಿಟ್ಟು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ನಾನು ಈಗ ಏನೇನು ಹೇಳಿದೆ, ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ನೀವು ಫಾಲೋ ಮಾಡಿ ಸಹ ನಿಮ್ಮ ಗಾಡಿ ಮೈಲೇಜ್ ಬರ್ತಾ ಇಲ್ಲ ಅಂತಂದರೆ ದಯವಿಟ್ಟು ಹೋಗಿ ಶೋರೂಮ್ ಅಥವಾ ಸರ್ವಿಸ್, ನಿಮ್ಮ ಗಾಡಿನ ಎಲ್ಲಿ ರೆಗ್ಯುಲರ್ ಆಗಿ ಸರ್ವಿಸ್ ಮಾಡಿಸ್ತೀರಾ ಅಲ್ಲಿ ಹೋಗಿ ಒಂದ್ಸತಿ ಚೆಕ್ ಮಾಡಿಸಿ. Because ಏನಂತಂದರೆ ಕಾರ್ಬೊರೇಟ್ರು ಅಲ್ಲಿ ಇಲ್ಲಿ ಸ್ವಲ್ಪ ಡಸ್ಟು ಗಲೀಜೆಲ್ಲ ತುಂಬಿಕೊಂಡು ಕ್ಲೀನ್ ಆಗಿರಲ್ಲ. ಸೊ ಕಾರ್ಬೊರೇಟ್ರ್ ಕ್ಲೀನ್ ಮಾಡಿಸಿ. ಸೊ ಕೆಲವೊಂದು ಟೆಕ್ನಿಕಲ್ ಮತ್ತು ಏನು ಮೈಲೇಜ್ ಟ್ಯೂನಿಂಗಿಗೆ ಮಾಡಿಕೊಡ್ತಾರೆ. ಸೊ ಮೈಲೇಜ್ ಟ್ಯೂನಿಂಗ್ ಯಾವ ಥರ ಮಾಡಿಕೊಡ್ತಾರೆ, ಸೊ ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ ನಿಮಗೆ. ಅದ್ರ ಬಗ್ಗೆ ಏನು ಹೇಗೆ ಹೇಗೆ ಮೈಲೇಜ್ ಟ್ಯೂನಿಂಗ್ ಮಾಡೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಆಗುತ್ತೆ, ಏನೇನು ನೆಗೆಟಿವಿಟಿ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದನ್ನು ಖಂಡಿತವಾಗ್ಲೂ ಶೋರೂಮಲ್ಲಿ ಅಥವಾ ಗ್ಯಾರೇಜಲ್ಲಿ ನೀವು ರೆಗ್ಯುಲರ್ ಎಲ್ಲೆಲ್ಲಿ ಸರ್ವಿಸ್ ಮಾಡಿಸ್ತೀರಾ ಅಲ್ಲಿಗೆ ವಿಸಿಟ್ ಮಾಡಿ ನಿಮ್ಮ ಗಾಡಿನ ಒಂದ್ಸತಿ ಚೆಕ್ ಮಾಡಿಸಿ. ಇಷ್ಟು ಪಾಯಿಂಟ್ಸ್ಗಳನ್ನ ನೀವು ಚೆಕ್ ಮಾಡಿ ಆಮೇಲೆ ನೀವು ಗ್ಯಾರೇಜ್ಗೆ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೇನಾದರೂ ನನ್ನ ಒಂದು ಈ ಒಂದು ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ನನಗೊಂದು ಚಾನಲ್ಗೆ ಒಂದು ಲೈಕ್ ಮಾಡಿ. ಸೊ ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ. ಸೊ ಇದೇ ಥರ ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಮ ಮುಂದೆ ತಗೊಂಬರೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಷಯ ಅಥವಾ ಇನ್ಫಾರ್ಮೇಷನ್ ವಿಡಿಯೋ ಜೊತೆಗೆ. ಸೊ ಅಲ್ಲಿವರೆಗೂ ಎಲ್ಲರೂ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you so much. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.